ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರುವಂತ ಈ ದೊಡ್ಡ ಅನಾಹುತ ನಮಗೆ ಆಶ್ಚರ್ಯ ಬಂದಿದೆ. ಯಾಕೆಂದ್ರೆ ಅವರು ಮಾತಾಡಿದ್ರೆ ಸೋಷಿಯಲ್ ಜಸ್ಟಿಸ್ ಅಂತ ಹೇಳ್ತಾರೆ, ಮಾತಾಡಿದ್ರೆ ನಾನು ಅಡ್ವೊಕೇಟ್ ಅಂತ ಹೇಳ್ತಾರೆ, ಮಾತಾಡಿದ್ರೆ ನಾನು ಓದ್ಕೊ ಬಂದಿದ್ದೀನಿ ಅಂತ ಹೇಳ್ತಾರೆ. ಮತ್ತೆ ವಾಕಲ್ಲಿ ಅವರ ನಡತೆನಲ್ಲಿ ಇಂಥ ದೊಡ್ಡ ಅಪರಾಧ ಹೇಗ್ ನಡೀತು, ಇಂಥ ದೊಡ್ಡ ತಪ್ಪು ಹೇಗ್ ನಡೀತು? ಇದು ನಡತೆಲಿರ್ಬೇಕು. ಮಾತು ಎಲ್ಲರೂ ಮಾತಾಡ್ತಾರೆ, ನಡತೆ ಮುಖ್ಯ. ನಡತೆನಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇಲ್ಲಿ ನಾವು ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಎಲ್ಲ ಸಾಕ್ಷಿ ಸಮೇತ ಇವನು ಈ ತರ ಕಲ್ಪ್ರಿಟ್ ಇದ್ದಾನೆ, ಈ ತರ ಮುಖವಾಡ ಧರಿಸ್ಕೊಂಡಿದ್ದಾನೆ, ಜನಗಳಿಗೆ ಮೋಸ ಮಾಡ್ತಾನೆ, ಏನು ದ್ರೋಹ ಮಾಡ್ತಾನೆ, ನಂಬಿಕೆ ದ್ರೋಹ ಮಾಡ್ತಾನೆ. ಅವನು ಕುರುಬ ಸಮಾಜದವನಾಗಿ ಕುರುಬ ಸಂಘದ ಪ್ರೆಸಿಡೆಂಟ್ ಆಗಿ 2010ರಿಂದ ಆಂಟಿ ಸೋಷಿಯಲ್ ಎಲಿಮೆಂಟ್ಗಳನ್ನ ಗುಡ್ಡೆ ಹಾಕೊಂಡು, ಈ ಸಮಾಜ ಘಾತುಕ ಶಕ್ತಿಗಳನ್ನೇ ಜೊತೆಲಿ ಇಟ್ಕೊಂಡು, ಸಮಾಜದ ದುಡ್ಡನ್ನೇ ಉಪಯೋಗಿಸ್ಕೊಂಡು, ಅವ್ರನ್ನ ನರಿಶ್ ಮಾಡಿಕೊಂಡು, ಅವ್ರನ್ನ ಶಕ್ತಿಯಾಗಿ ಉಪಯೋಗಿಸ್ಕೊಂಡು, ಸಮಾಜದ ಜನಗಳಿಗೇನೆ ದಬ್ಬಾಳಿಕೆ ಮಾಡಿಕೊಂಡು ಅವನು ಈ ತರ ಡಿಕ್ಟೇಟರ್ಶಿಪ್ ಮಾಡ್ಕೊಂಡು ಬಂದಿದ್ದಾನೆ ಅಂತ.
ಅಲ್ಲ ಚೌಡಪ್ಪನವರೇ, ಅದು ಈ ಭವನ ನಿರ್ಮಾಣದಲ್ಲಿ ಎಷ್ಟಾಗಿದೆ ಅಂತ ನೀವು ಹೇಳಿಲ್ಲ. ಇಷ್ಟೆಲ್ಲ ಎಷ್ಟು ಏನ್ ಥರ ಆಗಿದೆ, ಎಷ್ಟು ಟೋಟಲ್ಲು?
ಅಲ್ಲ, ಇನ್ನು ಭವನ ನಿರ್ಮಾಣ ಅಲ್ಲ, ಭವನ ನಿರ್ಮಾಣ ಈಗಷ್ಟೇ ಶಂಕುಸ್ಥಾಪನೆ ಆಗಿರೋದು, ಇನ್ನೂ ಇದಾಗಿಲ್ಲ, ಸ್ಟಾರ್ಟ್ ಆಗಿಲ್ಲ. ಹೌದು, ನೀವು ಹೇಗೆ ಇದಾಗ್ತದೆ ನಿಮ್ಮ ಕುರುಬ ಸಂಘ?
ಇಲ್ಲ, ಭವನ ನಿರ್ಮಾಣ ವಿಚಾರದಲ್ಲಿ ಇವರು ಅಡ್ವೊಕೇಟ್ ಮಂಜುನಾಥ್ ಮತ್ತೆ ಕುರುಬ ಸಮಾಜದ ಬುಡಕಟ್ಟು ಕುರುಬ ಸಂಘರ್ಷ ಸಮಿತಿ ಅಧ್ಯಕ್ಷರಾಗಿ ಇವರೇ ಆ ಕೇಸ್ನ ನಡೆಸ್ತಾ ಇದ್ದಾರೆ. ಅದ್ರ ಬಗ್ಗೆ ಟೆಕ್ನಿಕಲ್ ಆಗಿ ವಿತ್ ಇದು ಅಕೌಂಟ್ ವಿತ್ ಏನು ಲೆಕ್ಕಾಚಾರ ಎಲ್ಲ ಇವ್ರಿಗೆ ಪೂರ್ತಿ ಗೊತ್ತಿದೆ.